ಹರೇ ಶ್ರೀನಿವಾಸ. ಇವತ್ತು ತೀರ್ಥಕ್ಷೇತ್ರ ತೋರಿಸ್ತಾ ಇದ್ದೀನಿ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಅಲ್ಲ. ಆದರೆ ಇದು ಬೆಂಗಳೂರಿನಲ್ಲಿ ಶ್ರೀ ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಇದೊಂದು ದೊಡ್ಡ ತೀರ್ಥಕ್ಷೇತ್ರ. ಇಲ್ಲಿ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಯಾಕೆ ನಾನು ತೀರ್ಥಕ್ಷೇತ್ರ ಅಂತ ಹೇಳ್ತೀನಿ ಅಂದರೆ, ಇಲ್ಲಿ ಎಲ್ಲ ದೇವರುಗಳು ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಆಸೆ ತೀರಿಸುವಂತಹ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ, ರುದ್ರದೇವರಿದ್ದಾರೆ, ದುರ್ಗಾದೇವಿ ಇದ್ದಾಳೆ, ಎಲ್ಲರೂ ಮಧ್ವಾಚಾರ್ಯರು, ವಾದಿರಾಜರು ಪ್ರತಿಯೊಬ್ಬರು ಕೂಡ ಇದ್ದಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀ ವಿದ್ಯಾಮಾನ್ಯ ತೀರ್ಥರು ಮತ್ತು ಪಂಚಪರ್ಯಾಯ ಮಾಡಿರುವ ಶ್ರೀ ಯತಿಕುಲ ಚಕ್ರವರ್ತಿಗಳಾದ ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರ ಬೃಂದಾವನನೂ ಕೂಡ ಇದೆ. ಇದೊಂದು ದೊಡ್ಡ ತೀರ್ಥಕ್ಷೇತ್ರ ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂತು ಅಂದರೆ ನಮ್ಮ ಜನ್ಮ ಪಾವನ ಆಗುತ್ತೆ, ನಮ್ಮ ಪುಣ್ಯ ಎಲ್ಲನೂ ಕೂಡ ಜಾಸ್ತಿ ವೃದ್ಧಿ ಆಗುತ್ತೆ, ನಮ್ಮ ಪಾಪ ಎಲ್ಲ ಕೂಡ ಹೋಗುತ್ತೆ. ಇಂಥ ತೀರ್ಥಕ್ಷೇತ್ರದಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ವಿಷಯ ಅಂತಂದರೆ, ಮೊದಲಿಗೆ ನಾನು ತೋರಿಸಿದ ತಕ್ಷಣ ನೀವೆಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಅವ್ರು ಯಾರು ಅಂತಂದರೆ, ನೀವು ಎಲ್ಲರನ್ನೂ ಲಕ್ಷ ಬತ್ತಿ ಕಲ್ತ್ಕೊಂಡಿದ್ದೀರ ಅಲ್ವಾ? ತುಂಬ ಜನ, ಸಾವಿರಾರು ಜನ ಲಕ್ಷ ಬತ್ತಿ ಮಾಡಿ ಇವತ್ತು ನೀವು ಉದ್ಧಾರ ಮಾಡಿದ್ದೀರಾ, ನನ್ನನ್ನು ಉದ್ಧಾರ ಮಾಡಿಬಿಟ್ಟಿದ್ದೀರಾ, ನೀವು ಉದ್ಧಾರ ಆಗಿದ್ದೀರಾ, ನನ್ನನ್ನು ಮಾಡಿದ್ದೀರಾ. ಈಗ ಅದೇ ಗುರುಗಳು ಹರಿಕಥಾಮೃತಸಾರದ ಬತ್ತಿನ ಪಾಪ ನಾನು ಕೇಳಿದ ತಕ್ಷಣ ಖಂಡಿತ ಹೇಳ್ಕೊಡ್ತೀನಿ ಅಂದರು. ಒಂದು ಮಾತು ಕೂಡ ಆಡಲಿಲ್ಲ. ಇವ್ರ ಬಗ್ಗೆ ನಾನು ಹೊಗಳ್ತೀನಿ ಅನ್ಕೋಬೇಡಿ, ಇಂಥವ್ರನ್ನ ಏನು ಬೇಕಾದರೂ ಕೇಳಿ, ಇಲ್ಲ ಅಂತ ಅನ್ನೋದೇ ಇಲ್ಲ. ಅವ್ರು ಏನು ತಿಳ್ಕೊಂಡಿದ್ದಾರೆ ನಮಗೆ ಖಂಡಿತ ತಿಳಿಸ್ತೀನಿ, ಅದರಲ್ಲೇನು ಅಂತ ಅಂತಾರೆ. ಈಗ ಇವತ್ತಿನ ವಿಷಯ ನಿಮಗೆ ಗೊತ್ತಾಗಿದೆ. ಹರಿಕಥಾಮೃತಸಾರದ ಬತ್ತಿನ ಹೇಗೆ ಮಾಡಬೇಕು, ಯಾವ ಮಾಸದಲ್ಲಿ ಮಾಡಬೇಕು, ಎಷ್ಟೆಷ್ಟು ಬತ್ತಿ ಮಾಡಬೇಕು ಅಂತ ಗುರುಗಳು ಹೇಳ್ತಾರೆ. ನೀವು ಹಿರಿಯರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ನಾನು ಅವ್ರನ್ನ ತೋರಿಸ್ತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಮಸ್ಕಾರ ಎಲ್ರಿಗೂ. ಹರಿಕಥಾಮೃತ ಸಾರ ಬತ್ತಿ, ಹರಿಕಥಾಮೃತ ಸಾರ ಎಲ್ಲರೂ ಹೇಳ್ಕೊತೀರಾ? ಹಾಗೆ ಇದ್ರ ಬತ್ತಿ ಮಾಡಿ ದೀಪ ಹಚ್ಚಿದ್ರೆ ಇನ್ನೂ ಹೆಚ್ಚು ಪುಣ್ಯ ಬರುತ್ತೆ ನಿಮಗೆ. ಈ ಬತ್ತಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಎಲ್ಲರೂ ಪಠನೆ ಮಾಡ್ತಾ ಇರ್ತೀರಾ. ಮೊದಲನೇ ಸಂಧಿನಲ್ಲಿ 13 ಪದ್ಯಗಳಿದೆ. ನಾವು ಯಾವುದೇ ಸಂಧಿ ತೊಗೊಂಡ್ರು ಅದರಲ್ಲಿ ಎಷ್ಟು ಪದ್ಯ ಇದೆ ನೋಡ್ಕೊಂಬಿಟ್ಟು ಆ ಪದ್ಯದ ಪ್ರಕಾರ ನಾವು ಬತ್ತಿ ಮಾಡಬೇಕು. ಈಗ ಮೊದಲು ಹತ್ತಿ, ಕರಿಕಾಳು ಹತ್ತಿ ತೊಗೋಬೇಕು, ಬಿಡಿಸ್ಕೋಬೇಕು ಶುದ್ಧವಾಗಿ, ಯಾವುದೇ ಧೂಳಿಲ್ಲದೆ ತೆಕ್ಕೊಂಡು ಈ ಥರ ಮಾಡಿಕೊಂಡಾಗ ಇದರಿಂದ ನಾವು ಹೀಗೆ ಮಾಡಿಟ್ಕೋಬೇಕು. ಒಂದಿಷ್ಟು ಉದ್ದ ತಗೊಂಡ್ರೆ ಮೊದಲು 5 ಭಾಗ ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಯಾವುದೇ ಬತ್ತಿ ಮಾಡಬೇಕಾದ್ರೂ ಈ 5 ಎಳೆ ಮಾಡಿಬಿಟ್ಟು ಶುರು ಮಾಡಬೇಕು. ಮಾಡಿ ಮತ್ತೆ ಹೊಸ್ಕೊಂಡು ಈಗ ಮೊದಲನೇ ಸಂಧಿ ಮಂಗಳಾಚರಣೆ ಸಂಧಿನಲ್ಲಿ 13 ಪದ್ಯಗಳಿದೆ. ನಾವು ಅದಕ್ಕೆ 13 ಎಳೆ ತಗೋಬೇಕು. ಒಂದು ಸಂಧಿ ಯಾವ್ದು ತಗೋತೀವೋ ಅದರೊಳಗೆ ಎಷ್ಟು ಪದ್ಯಗಳಿದೆಯೋ ಅಷ್ಟು ಎಳೆ ತೆಗಿಬೇಕು. ಈಗ ಮೊದಲನೇ ಸಂಧಿ ನೋಡೋಣ. ಆದಷ್ಟು ಸಣ್ಣಗೆ ಅಭ್ಯಾಸ ಮಾಡ್ಕೊಂಬಿಟ್ರೆ ಬೃಹತ್ ತಾರತಮ್ಯ ಕಕ್ಷ ಅವೆಲ್ಲ ತಗೊಂಡಾಗ 55 ಪದ್ಯ ಬರುತ್ತೆ. ಆವಾಗ ಜಾಸ್ತಿ ಸಣ್ಣ ದಪ್ಪ ಆಗ್ಬಿಡತ್ತೆ. ಎಷ್ಟು ಸಣ್ಣಗೆ ತೆಗಿತೀವೋ ಬತ್ತಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ಹೀಗೆ ಎಷ್ಟು ಉದ್ದ ತೆಕ್ಕೋಬೇಕು ತಗೊಂಡು ನಾನು ಸಾಕಷ್ಟು ಉದ್ದ ತೆಕ್ಕೊಂಡಿದ್ದೀನಿ. ಹೀಗೆ 4 ಬೆರಳಿಗೆ ಸುತ್ಕೋಬೇಕು. 1 2 3 4 5 6 7 8 9 10 11 12 13. ಮೊದಲನೇ ಸಂಧಿನಲ್ಲಿ 13 ಪದ್ಯಗಳಿದೆ. 13 ಎಳೆ ತೆಕ್ಕೊಂಡಿದ್ದೀನಿ. ಈಗ ಹಿಂಗೆ ಬಿಡಿಸ್ಕೊಂಡು ಇವಾಗ ನಾವು 13 ಬತ್ತಿ ಮಾಡ್ಕೋಬೇಕು. ಈಗ ಇಷ್ಟಿಷ್ಟು ಉದ್ದ ನಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದಕ್ಕೆ ಹೀಗೆ ತಗೊಂಡು ಮಡಿಸಿ ಈ ಥರ ಮಾಡಿಕೊಂಡು ಮತ್ತೆ ಹತ್ತಿ ತಗೊಂಡು ಇದನ್ನು ಉದ್ದಕ್ಕೆ ಬತ್ತಿ ಥರ ಮಾಡಿ ನಿಲ್ಲಿಸ್ಕೋಬೇಕು. ಬತ್ತಿ ಇದೆ, ಮತ್ತೆ ಎಳೆ ತಕ್ಕೊಂಡು ಮತ್ತೆ 4 ಬೆರಳಿಗೆ ಸುತ್ತಕೊಂಡು ತಿರ್ಗಾ ಬತ್ತಿ ಒಟ್ಟು 13 ಬತ್ತಿ ಮಾಡಿಕೊಂಡು ಇದನ್ನು ಆದಷ್ಟು ತುಪ್ಪದಲ್ಲಿ, ಬೆಣ್ಣೆ ಕಾಸಿ ತುಪ್ಪದಲ್ಲೇ ಮಾಡಿ ಹಚ್ಚೋದು ಯಾವಾಗ ಅಂದರೆ ಪರ್ವಕಾಲದಲ್ಲಿ, ಮಾಘ ಪೂರ್ಣಿಮೆ ಆಗ್ಬೋದು, ಅಕ್ಷಯ ತೃತೀಯ ಆಗ್ಬೋದು, ಚಾತುರ್ಮಾಸ ಶುರುನಲ್ಲಿ ಏಕಾದಶಿ ಆಗ್ಬೋದು, ಕಾರ್ತಿಕ್ ಮಾಸ ಹುಣ್ಣಿಮೆ, ಮಾರ್ಗಶಿರ ಹುಣ್ಣಿಮೆ, ಈ ಥರ ಯಾವ್ದಾರ ಪರ್ವಕಾಲದಲ್ಲಿ ಶುರು ಮಾಡಿ ಅಧಿಕ ಮಾಸದಲ್ಲೂ ಹಚ್ಬೋದು.
ಅಧಿಕ ಮಾಸನೂ
ಯಾವಾಗ ಬೇಕಾದ್ರೂ ಶುರು ಮಾಡಿಬಿಟ್ಟು ಹಚ್ಕೋದು. ಇದಕ್ಕೇನು ಇಷ್ಟು ವರ್ಷದಲ್ಲಿ ಮುಗಿಸ್ಬೇಕು ಅನ್ನೋದೇನಿಲ್ಲ. ಒಟ್ಟಲ್ಲಿ ಒಂದು ಮೊದಲನೇ ಸಂಧಿ ತಗೊಂಡಾಗ ಆ ಸಂಧಿಗೆ ಎಷ್ಟು ಪದ್ಯ ಇದೆಯೋ ಅಷ್ಟು ಎಳೆ ತಗೋಬೇಕು, ಅಷ್ಟು ಬತ್ತಿ ಮಾಡ್ಕೋಬೇಕು. ಆಮೇಲೆ ಇನ್ನೊಂದೇನು ಅಂದರೆ ಇದನ್ನು ಹಚ್ಚೋಗ್ಬೇಕಾದ್ರೆ ಬಾಯಲ್ಲಿ ಪದ್ಯ ಹೇಳಬೇಕು. ಆಮೇಲೆ ಆದಷ್ಟು ರಂಗೋಲೆ, ಆ ಪದ್ಯಕ್ಕೊಂದು ಬಾಯಲ್ಲಿ ಪದ್ಯ ಹೇಳ್ತಾ ರಂಗೋಲೆನೂ ಹಾಕಿ ಒಂದು ಬತ್ತಿ ಹಚ್ಚೋದು. ಎರಡನೇ ಪದ್ಯ ಹೇಳೋದು, ರಂಗೋಲೆ ಹಾಕೋದು, ಹೇಳ್ತಾನೆ ರಂಗೋಲೆನೂ ಹಾಕ್ಬಿಡ್ಬೋದು.
ಮೂರು ಒಟ್ಟಿಗೆ ಮಾಡಿದ್ರೆ ಇನ್ನೂ ಅಧಿಕ ಪುಣ್ಯ ಬರುತ್ತೆ. ಆದಷ್ಟು ಎಲ್ಲ ಪದ್ಯ ಹೇಳ್ದಂಗೂ ಆಗುತ್ತೆ, ರಂಗೋಲಿ ಹಾಕ್ದಂಗೂ ಆಗುತ್ತೆ, ದೀಪ ಹಚ್ಚಿದ್ದು ಆಗುತ್ತೆ. ದಿನಕ್ಕೆ ನಿಮಗೆಲ್ಲ ಆಗದೆ ಇದ್ರೂ ಒಂದು 5 ಬತ್ತಿ ಮಿನಿಮಮ್ 5 ಪದ್ಯ ಹೇಳ್ಕೊಂಡು 5 ಪದ್ಯಕ್ಕೆ ರಂಗೋಲಿ ಹಾಕಿ 5 ಬತ್ತಿಯನ್ನು ಹಚ್ಚಿದ್ರೆ, ಆಮೇಲೆ ಮಾಡಿಟ್ಕೊಳ್ಳೋದು ಅಷ್ಟೇ, ನೀವು ಕನ್ಫ್ಯೂಸ್ ಆಗಬಾರ್ದು. ಒಂದು ಪೌಚಲ್ಲಿ ಮೊದಲನೇ ಸಂಧಿ ಮಂಗಳಾಚರಣೆ ಸಂಧಿ ಅಂತ ಬತ್ತಿ ಮಾಡಿಟ್ಕೊಳ್ಬೇಕು. ಇನ್ನೊಂದು ತಗೊಂಡಾಗ ಎರಡನೇದು 25 ಏನೋ ಇರುತ್ತೆ ಪದ್ಯಗಳು, ಅದಕ್ಕೆ 25 ಎಳೆ ತಕ್ಕೋಬೇಕು, 25 ಬತ್ತಿ ಮಾಡಿಕೊಂಡು ಮತ್ತೆ ಅದು ಇನ್ನೊಂದು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಕೊಂಬಿಡ್ಬೇಕು. ಹೆಸರು ಬರೆದು ಇಟ್ಕೊಂಬಿಟ್ರೆ ನಿಮ್ಗೊಂದು 5 ಸಂಧಿದು ಬತ್ತಿ ರೆಡಿ ಮಾಡ್ಕೊಂಡ್ಬಿಟ್ಟಾಗ ಹಚ್ಚುತ್ತಾ ಹೊಟ್ಟೋದ್ರೆ ಸುಲಭ ಆಗುತ್ತೆ ನಿಮಗೆ. ಒಟ್ಟಿಗೆ ನಿಮ್ಗೆ ಹೆಂಗಾಗುತ್ತೋ ಒಟ್ಟು 32 ಸಂಧಿ, ಫಲಸ್ತುತಿ ಸಂಧಿ ಎಲ್ಲದಕ್ಕೂ ಮಾಡಿ ಹೀಗೆ ಹಚ್ಚಿ ಎಲ್ರಿಗೂ ಒಳ್ಳೆಯದಾಗಲಿ.
ಇನ್ನೊಂದು ಪ್ರಶ್ನೆ, ನೀವು ಹೇಳಿದ್ರಲ್ಲ ಬತ್ತಿ 5 ಬತ್ತಿ ಹಚ್ಚೋದು, ಹರಿಕಥಾಂಸ ಹೇಳೋದು, ರಂಗೋಲಿ ಹಾಕೋದು ಅಂತ.
ಹರೇ
ಅಂದರೆ 13 ಪದ್ಯ ಹೇಳಿದ್ಬಿಟ್ಟು 13 ದೀಪ ಹಚ್ಚೋದಲ್ಲ.
ಹಚ್ಚೋದಲ್ಲ, ನಾವು ಹೆಂಗೆ ಒಂದು ಪದ್ಯ ಹೇಳಬೇಕು, ಒಂದು ಬತ್ತಿ ಹಚ್ಚಬೇಕು.
ಹಾಂ, ಓ, ಒಂದೇ ಬತ್ತಿ ಸಾಕು.
ಒಂದೇ ನೀವು ಮಾಡಿಟ್ಕೊಂಡಿರಿ, ದೀಪಕ್ಕೆ ಸಾಲಲ್ಲಿ 5 ಬತ್ತಿ ಹಾಕಿಟ್ಕೊಂಬಿಡಿ.
ಹಾಂ ಹಾಂ ಹಾಂ.
ಒಂದು ಪದ್ಯ ಹೇಳಿ, ರಂಗೋಲಿ ಹಾಕಿ, ಒಂದು ಬತ್ತಿ ಹಚ್ಚಿ.
ರಂಗೋಲಿ ಅಂದರೆ ಮಾಮೂಲಿ ರಂಗೋಲಿ.
ರಂಗೋಲಿ ಹಾಕಿ ಬರೀತೀರಾ ಏನಾರ ಮಾಡಿ, ಲೇಖನ ಯಜ್ಞ ಆಗುತ್ತೆ.
ಹಾಂ.
ಮತ್ತೆ ಪದ್ಯ ಬಾಯಲ್ಲಿ ಪಠನೆ ಮಾಡ್ದಂಗೆ ಆಗುತ್ತೆ, ದೇವ್ರಿಗೆ ದೀಪ ಹಚ್ಚೋದು.
ಅಂದರೆ ಒಂದು ಪದ್ಯಕ್ಕೆ ಒಂದು ಬತ್ತಿ, ಅಷ್ಟು ಪದ್ಯನೂ ಹೇಳಿ ಅಷ್ಟು ಬತ್ತಿನೂ ಹಚ್ಚೋದಲ್ಲ.
ಒಂದು ಪದ್ಯ ಒಂದು ಬತ್ತಿ. ಹಚ್ಚೋದೇನು ಬೇಕಾಗಿಲ್ಲ. ನೀವು ಬತ್ತಿ ಸುಮ್ಮನೆ ಹಚ್ಚಿಬಿಟ್ರೆ ಎಲ್ಲ ಒಟ್ಟಿಗೆ ಮಾಡಿದ್ರೆ ಪುಣ್ಯ ಜಾಸ್ತಿ ನಿಮಗೆ.
ಓ, ಪುಣ್ಯ ಬರುತ್ತೆ. ಸರಿ ಸರಿ.
ನಿಮಗೆ ಹೇಳ್ಕೊಂಡು ರಂಗೋಲಿ ಹಾಕಿ ಬತ್ತಿ ಹಚ್ಚಿದ್ರೆ ಒಂದೊಂದೇ ಹಚ್ಕೊಂಡು ಹೋಗ್ಬೋದು.
ಹ್ಞೂ,
ಯಾಕೆ ಹೇಳ್ತೀನಿ ಅಂದರೆ ಇದು 13 ಇದೆ, ನಾವು ಒಟ್ಟಿಗೆ 55 ಒಟ್ಟಿಗೆ ದೀಪ ಹಚ್ಬಿಟ್ರೆ ಒಟ್ಟಿಗೆ ಉರ್ಕೊಂಬಿಡುತ್ತೆ. ಅದ್ರ ಬದಲು ಒಂದು ನಿಧಾನವಾಗಿ ಶಾಂತವಾಗಿರುತ್ತೆ, ಒಂದ್ರ ಪಕ್ಕ ಒಂದು ನಿಧಾನಕ್ಕೆ ಹಚ್ಕೊಂಡು ಹೋಗ್ಬೋದು, ಪದ್ಯನೂ ಹೇಳ್ಕೊಬೋದು. 55 ಒಂದೇ ದಿನ ಹಚ್ಚೋಕ್ಕಾಗದೇ ಇದ್ದರೆ 5 ಮಿನಿಮಮ್ ಹಚ್ಕೊಂಡು ಹೋಗಿ ಅಂತ ಅಷ್ಟೆ.
ಹಚ್ಚಲ್ಲ. ಹಾಂ,
ಅದು ನಿಮ್ಗೆ ಒಂದು ಸಂತಿ ಒಂದೇ ದಿನ ಹಚ್ತೀನಿ ಅಂದರೂ ಏನೂ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅದು ನಿಮಗೆ ಬತ್ತಿ ರೆಡಿಯಾಗಿದ್ದರೆ ಹಚ್ಚೋದು ತುಂಬ ಸುಲಭ.
ಓ, ಸರಿ ಸರಿ.
ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಮಾಡ್ಬೋದು.
ತುಂಬ ಧನ್ಯವಾದ.
ಆಯಿತು,
ನಮಗೆ ಲಕ್ಷ ಭಕ್ತಿನೂ ಹೇಳ್ಕೊಟ್ರಿ. ನಿಮ್ಮ ದಯೆಯಿಂದ ಎಲ್ಲ ಕೃಷ್ಣ ಭಕ್ತರು ಕೂಡ ಹಚ್ಚಿ ಇವಾಗ ಉದ್ಧಾರ ಆಗೋಗಿದ್ದಾರೆ.
ಆಗಲಿ,
ಹರಿಕಥಾಮೃತಸಾರ ಬತ್ತಿನೂ ಹೇಳ್ಕೊಟ್ಟಿದ್ದೀರಾ.
ಹಚ್ಚಿ
ಕೃಷ್ಣ ಭಕ್ತರ ಪರವಾಗಿ ನಮ್ಮ ಕಡೆಯಿಂದ ಭಕ್ತಿಪೂರ್ವಕ ನಮಸ್ಕಾರ.
ಖಂಡಿತ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ.
ಎಲ್ಲರೂ ಮುಟ್ಟಿ ಕೃಷ್ಣ ಭಕ್ತರ ಪರವಾಗಿ ನಾನು ಗುರುಗಳಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ನೀವು ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡಿ, ಇವರ ಆಶೀರ್ವಾದನ ಕೂಡ ನೀವು ತಗೊಳ್ಳಿ. ಹರೇ ಶ್ರೀನಿವಾಸ.